ಬರ್ಬೇಕಾ? ಖಂಡಿತ ಬರ್ತೀನಿ ಬಿಡು. ಸರಿ, ಓಕೆ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ,
ಹೇಳ್ರಿ. ಅದಕ್ಕೆ
ಬಿಸ್ನೆಸ್ ಬಗ್ಗೆ ಮೀಟಿಂಗು.
ಹ್ಮ್ ರೀ, ನಿಮಗೋಸ್ಕರ ಟಿಫನ್ ಮಾಡಿದ್ರಿ, ಆದ್ರೆ ಇವತ್ತು ಮಾಡ್ಕೊಂಡ್ಬಿಟ್ಟೆ ಹೋಗ್ಬೇಕು.
ಹಾಗೂ ಹೀಗೆ ಬಂದ್ಬಿಲ್ಲ. ಸಾರಿ ಕಣೆ, ಮೊದಲು ಬಿಸ್ನೆಸ್ ಬರ್ತೀನಿ.
ಮಾತಾದ್ರು ಕೇಳಿ. ಎಲ್ಲಿಗೆ ಹೋಗ್ತಾ ಹೋಗೋ ಮಹೇಂದ್ರ, ಹೊಟ್ಟೆ ಹಸ್ರೆ ನೀನೇ ಮನೆ ಊಟಕ್ಕೆ ಬರ್ತೀಯ? ಒಂದಿನವಾದ್ರೂ ನನ್ನ ಆಸೆ ಅಂತ ಕೇಳಿಲ್ಲ, ನನ್ನ ಕನಸು ಈಡೇರಿಸಿಲ್ಲ. ನನ್ನ ಹೊಟ್ಟೆಯಲ್ಲಿ ಒಂದು ಕುನ್ನಿ ಸಹ ಹುಟ್ಲಿಲ್ಲ. ನನ್ನ ಆಸೆ ಈಡೇರಿಸೋದು ಆ ಪೃಥ್ವಿರಾಜನಿಗೆ ಮಾತ್ರ ಸಾಧ್ಯ. ಅವನು ಎಲ್ಲಿದನು, ಹೇಗಿದನು? ಮೂರ್ ದಿನವಾದ್ರೂ ಮನೆಗೆ ಬಂದಿಲ್ಲ. ಅದು ಯಾವಾಗ ಬರ್ತಾನೋ ಬರ್ಲಿ, ಅವನಿಗೋಸ್ಕರ ನನ್ನ ಹೃದಯದಲ್ಲಿ ಯಾವತ್ತೂ ಜಾಗ ಇರುತ್ತೆ. ಏನ್ ಮುತ್ಕಿ ಬಟ್ಟೆ ಗಂಟು ಒಯ್ದು ಬರಿಗೆಲ್ಲ ಬರ್ತಿದ್ದಾಳಲ್ಲ, ಅದೇನ್ ಮಾಡ್ಕೊಂಡ್ ಬಂತಾಳೇನ? ಬಟ್ಟೆ ಗಂಟು ಒಯ್ದು ಬರಿಗೆಲ್ಲ ಬರ್ತಾ ಇದ್ದಿಲ್ಲ, ಬಟ್ಟೆ ಗಂಟೆ ಕಾಣಿಸ್ತಿಲ್ಲ, ಏನ್ ಮಾಡ್ದೆ?
ಅರ್ವಿ ಒಗ್ಯೋನಂತ ಹಳ್ಳಕ್ಕೇನೋ ಹೋದ್ನವ, ಆದ್ರೆ ತಲೆ ಸುತ್ತ ಬಂದು ಹಳ್ಳದ ದಂಡೆ ಬಿದ್ಬಿಟ್ಟೆ.
ಹಾ,
ತಲೆ ಮ್ಯಾಗಿನ ಅರ್ವಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋಗ್ಬಿಡ್ತವ.
ಅಯ್ಯೋ ಅಯ್ಯೋ ಭೂದೇವಿ, ಬಟ್ಟೆ ಚಲೋ ಚಲೋ ಸೀರೆ ನನ್ನ ಗಂಡನ ಪ್ಯಾಂಟ್ ಎಲ್ಲ ಹೊಳೆ ಬಿಸಾಕ್ ಬಂದ್ರ.
ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟಿ ಬಂದಿರಬೇಕು. ಊಟ ಮಾಡಿ ಮೂರ್ ದಿನ ಅಥವಾ ತಲೆ ಸುತ್ತಕತ್ತ ತಂದ್ರೂ ಹೊಡಿತೆ. ಹೊಡಿಬೇಡವಾ, ನಿನ್ನ ಹೊಡೆತ ನನ್ನ ಕಡೆಯಿಂದ ತಡ್ಕೊಳಕ್ ಆಗುದಿಲ್ಲ ಅಂದ್ರೂ ಹೊಡೆಯಕತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹುಟ್ಟಿ ಬಂದಿರಬೇಕು. ಏ ಏನ ನೀ ಮಾಡಿದ ಹಾದರ್ತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡು ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವ್ರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನಿಂದ ಹೊರ ಹಾಕಿದಿ. ಹಾಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ.
ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಿರೋದಿಲ್ಲವಾ, ಸುಮ್ಮನಿರೋದಿಲ್ಲ. ಇವತ್ತು ಯಾರಿಗೊಂದು ತೀರ್ಮಾನ ಆಗಕ್ಕ ಬೇಕು. ಆ ಬರ್ಲಿ ನನ್ನ ಮಗ.
ಬರ್ಲಿ ನನ್ನ ಗಂಡ, ಇವತ್ತಿ ಮನೆ ನೀರ್ಬೇಕು ಒಂದು, ಇಲ್ಲ ನಾನಿರ್ಬೇಕು.
ಏ, ಹೆಣ್ಣಾದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನೆಗೆ ಸೊಸಿಯಾಗಿ ಬಂದಾಕಿ ಮನೆ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನೆ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಮುತ್ತೈದೆ ಎನ್ನೋ ಅರ್ಥನಾದ್ರೂ ನಿನಗ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ ಐದು ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ. ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ, ಹಿಂಗ ಮಾತಾಡ್ತಿದ್ದಿಲ್ಲ.
ಮಾತಿದ್ರೆ ಸಾಕು, ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ತಿಯಲ್ಲ, ಯಾವ ಬೇಕು ಗೊಟ್ಟು ಸಂಪ್ರದಾಯ.
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳಿದಿಯವ? ಗುರು ಹಿರಿಯರೆಲ್ಲಾರು ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಅಕ್ಕಿಗಂತಾರವ ಕಾರ್ಯೇಶು ದಾಸಿ ಅಂತ. ಇನ್ನು ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿ ದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಗ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಅಕ್ಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಮನೆ ದೀಪ ಅಣಿಸಿ ನಗನಗ್ತಾ ಓಡಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಅಕ್ಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಆ ಅದಕ್ಕೆ ಅಕ್ಕಿಗಂತಾರ ಶಯನೇಶ್ವರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಗೆ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗತಾ ಜೀವನ ಸಾಗಿಸ್ತಾಳಲ್ಲ, ಆಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಏನು ಅಂತ?
ಅಬ್ಬಬ್ಬಬ್ಬಬ್ಬಬ್ಬ, ಅದೆಷ್ಟು ಮಾತಾಡ್ತೆ ಮಾತಾಡಿ. ಇವತ್ತು ನನ್ನ ಗಂಡ ಬರ್ಲಿ, ನಿನ್ನ ಮನೆಯಿಂದ ಒಂದ್ ಹೊರಗೆ ಬಿಡ ಮಗಳೇ ನಾನಲ್ಲ. ನಿಮ್ಮ ಮಗನ ಎಷ್ಟು ಅಂತ ಹೇಳ್ಬೇಕ್ರಿ ಅತ್ತೇವ್ರಿ? ಏನು ಕೆಲಸ ಮಾಡ್ಬಿಡ್ರಿ, ಮನೇಲಿ ಆರಾಮಾಗಿದ್ರೆ ನನ್ ಮಾತು ಕೇಳಿದೆ ಬಟ್ಟೆಗಟ್ಟು ಹೊಳ್ಳು ಕೂಗಿ ನನ್ನ ಮೇಲೆ ಸಿಟ್ಟಿಗೆ ಬಟ್ಟೆಗಳು ಹೊಳ್ಳು ಬಿಸಾಕ್ ಬಂದಿದ್ರೆ ಯಾಕಂತ ಈ ಮಾಡ್ರಂತ ಕೇಳಿದಕ್ಕೆ ನನ್ನ ಬಾಯಿ ಬಂದಂಗ್ ಬೈದು ನನ್ನ ಕೆನ್ನೆ ಹೊಡೆದ್ರು ರೀ ನಿಮ್ಮಮ್ಮ.
ಯವ್ವ ಮಹಾತಾಯಿ, ಮನೆಗೆ ಸೊಸಿಯಾಗಿ ಬಂದಾಕಿ ಮನೆ ದೀಪ ಬೆಳಗಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟ ತಮಾಷೆ ನೋಡಬಾರ್ದೆವ್ವ, ನೋಡಬಾರ್ದು.
ಆಹಾ, ಸಾಕ್ ನಿಲ್ಸವ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡ್ ಬಂದ ನೋಡ್ತಾ ಇದ್ದೇನೆ. ಬರೋ ಇದೇ ಕತೆ ಆಯ್ತು ನಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ ನೋಡ್ಕೊಂಡ್ ಖಬರಿದೆ ನಿನಗೆ?
ಶಬ್ಬಾಷ್ ಮಗನ, ಶಬ್ಬಾಷ್. ನನ್ನ ಎದಿ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಆದವ ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರೆ ಸೆರಗಿ ಹಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ಟಲ್ಲ ನನ್ನ ಹೊಟ್ಟೆ ಉರಿ ಹಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿ.
ಹೆತ್ತ ಮಗ ಷಂಡ ಅಂತೀಯ.
ತೀರಿಸ್ಬಿಟ್ಟಿಯಪ್ಪ, ಈ ತಾಯಿಯ ಋಣ ತೀರಿಸ್ಬಿಟ್ಟಿ. ಒಂಬತ್ತು ತಿಂಗಳು ಗರ್ಭ ಅನ್ನೋ ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲೆ ಮಾಡಿ ಹಾಕಿ ಭೂಮಿಗೆ ಕರೆತಂದದ್ದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿಯೋ ಯಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಋಣ ತೀರ್ಸಿಯಪ್ಪ, ಸರಿಯಾದ ಋಣ ತೀರ್ಸಿ. ನೀ ಪರೀಕ್ಷೆ ಬರಿಬೇಕಾದ್ರ ಪಾಪ ನನ್ನ ಕೂಸು ಅಂತ ನಿದ್ದಿಗೆಡ್ತಿದ್ದಿ ಅಂತ ನಿನ್ನ ಜೊತೆ ನಾನೂ ಬೆಳಬೆಳ ತನಕ ಕುಂದಿರ್ತಿದ್ನಲ್ಲೋ. ಅದಕ್ಕ ತಕ್ಕ ಶಿಕ್ಷೆ ಕೊಟ್ಟಿಯಪ್ಪ, ತಕ್ಕ ಶಿಕ್ಷೆ ಕೊಟ್ಟಿ. ನೀ ಮನೆಯಿಂದ ಹೊರಗೆ ಹೋದೆ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ. ಅದು ಋಣನು ತೀರಿಸ್ಬಿಟ್ಟೆಪ್ಪ, ಅದು ಋಣನು ತೀರಿಸ್ಬಿಟ್ಟೆ. ನಿನ್ನಂತ ಹೊಲಸ ಮಗ ನನ್ನ ಹೊಟ್ಟೆಯಾಗ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹೊಟ್ಟಿದ ಕ್ಷಣ ನಿನ್ನ ಕತ್ತ ಹಿಜಿಗೆ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನೋ.
ಆಹಾ, ಆ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವ, ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನೆ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕಬೇಕಾಗಿತ್ತು ನಿನ್ನ ಕಣ್ಣೀರನ್ನ. ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾ ಇದೀಯಾ? ನಾನ್ ಮಾಡಿದ್ದು ಹೋಯ್ತೇನು? ನಿನ್ನ ಗಂಡ ಮಿಂಟ್ರಿಯಾಗಿದ್ದಾಗ ಆಗ ತೆಲಿಸುತ್ತದೆ ತಲೆ ಹಾಸಿಗೆ ಇಡ್ತಿದ್ದೆ. ಹೋಗಿ ದವಾಖಾನೆಗೆ ತೋರಿಸಿದೀನಿ. ಮನೆಗೆ ಬಂದ್ರೆ ಹೊಟ್ಟಿಗೆ ಅನ್ನ ಕುದಿಸಿದೀನಿ, ಮೈ ಮೇಲೆ ಬಟ್ಟೆ ಒಗೆದು ಹಾಕಿದೀನಿ. ಲೆಕ್ಕ ಲೆಕ್ಕ ಹಾಕಿ ನೋಡಿದ್ರ ಅದು ಲಕ್ಷದ ಮೇಲೆ ಆಗ್ತೈತೆ. ದೊಡ್ಡದಾಗಿ ಹೇಳಕ್ ಮುಂದಾಳಿಕೆ ನಾನು ಮಾಡಿದ್ರೆ ತಲೆ ಆಯ್ತಣ.
ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಾಕತಿ. ನನಗ ಅನ್ನ ಹಾಕಿದ ಖರ್ಚು ಹೇಳಕತ್ತಿಯೇನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೆ ಹೋಗ್ತೀನೋ ಯಪ್ಪ, ತೀರ್ಸೆ ಹೋಗ್ತೀನಿ. ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು. ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರಿಸುವಂತ ಮಕ್ಕಳ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ನಾ ಸತ್ರು ನಿನ್ನ ಋಣ ತೀರ್ಸಿ ನಾ ಹೋಗ್ತೀನಪ್ಪ, ಹೋಗ್ತೀನಿ. ಮಗನ ಮೂರು ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸಿಯಾಗತ್ತು. ನನ್ನ ಸೊಸೆಗೆ ಏಟ ಏಟ ಅನ್ನ ಕೊಡಿಸಿ ಬಿಡಪ್ಪ.
ಅನ್ನ ಅನ್ನ ಬೇಕಂದ್ರೆ ಅನ್ನ ನಾಯಿಗೆ ಅಂತ ಇಟ್ಟು ಅನ್ನ ಇದೆ, ಆದ್ರೆ ನಿನ್ನ ತನ್ನ ಹಾಕಿ ಸಾಯುವಂತೆ. ಅನ್ನ ಬೇಕಂದ್ರೆ.
ಮಕ್ಕಳಿಗಾಗಿ ಯಾರು ಆಸ್ತಿ ಮಾಡ್ಬೇಡ್ರಪ್ಪ, ಮಾಡ್ಬೇಡ್ರಿ. ಮಕ್ಕಳನ್ನ ಈ ದೇಶಕ್ಕೆ ಆಸ್ತಿ ಮಾಡ್ರಿ. ಇಲ್ಲಂದ್ರ ನನಗ ಬಂದ ಸ್ಥಿತಿ ನಿಮಗ ಬಂದ್ರು ಬರ್ಬೋದು, ಬಂದ್ರು ಬರ್ಬೋದು. ಅವ್ವ ಅಣ್ಣ, ಮೂರು ದಿನ ಹತ್ರಪ್ಪ ಊಟ ಮಾಡಿ ಹೊಟ್ಟೆ ಬಹಳ ಹಸೆಕತ್ತದ್ರಪ್ಪ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಂಡ್ರಪ್ಪ, ಪುಣ್ಯ ಕಟ್ಕೊಂಡ್ರ.
ದೇವರು ಮಕ್ಕಳು ನಾವೆಲ್ಲ ಇರುಗ ಬಲಿಗ ಬೇರಿಲ್ಲ. ಓ ಅಯ್ಯ ಅಮ್ಮಯ್ಯ ಧರ್ಮನಿ ತಾಯಿ ತಂದೆ ಕಾಸೋದು ನೀಡು ಶಿವನೇ, ಕಾಸೋದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನಿ ತಾಯಿ ತಂದೆ ಕಾಸೋದು ನೀಡು ಶಿವನೇ, ಕಾಸೋದು ನೀಡು ಶಿವನೇ.
ಈ ನಮ್ಮ ನಾಡಿನಲ್ಲಿ ಯರಗಟ್ಟಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಯರಗಟ್ಟಿ ಗ್ರಾಮದಲ್ಲಿ, ಬಂಗಾರ ಬೆಳ್ಳಿನಲ್ಲಿ ಏನೇನು ಬೇಡಲಿ, ಏನೇನು ಬೇಡಲಿ, ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೋದು ನೀಡು ಶಿವನೇ, ಕಾಸೋದು ನೀಡು ಶಿವನೇ. ದೇವರ ಮಕ್ಕಳು ನಾವೆಲ್ಲ ಇರುಗ ಬನಿಕ ಬೇರಿಲ್ಲ. ಆ, ಆ, ಆ.
ನಾನು ನನ್ನ ದೇವರು ಹುಡ್ಕೊಂಡು ಹೋಗ್ತೀನಿ, ನನ್ನ ಗಂಡ ನೋಡ್ಕೊಂಡು ಹೋಗ್ತೀನಿ ರೀ. ಅವತ್ತು ನೀವು ನನಗೊಂದು ಮಾತು ಹೇಳಿದ್ರಿ, ಈ ಮನೆಯಲ್ಲಿ ನಿನಗೆ ನೋವಾಗುವಂತ ಏನೇ ಘಟನೆ ನಡೆದ್ರು ನಾನು ಇದ್ದಲ್ಲಿ ಬಂದ್ಬಿಡು ಅಂತ. ನಾನು ಬರ್ತಾ ಇದ್ದೇನ್ರಿ. ಇನ್ನು ಯಾವತ್ತೂ ನಿಮ್ಮ ಮಾತು ಮೀರಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ಬರ್ತಾ ಇದ್ದೇನ್ರಿ, ಹಾ ಬರ್ತಾ ಇದ್ದೇನೆ.
ಆನಂದ ಕಣ್ಣೀರು ಇವನಿಂದ.